ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕಳಸ ಕಲ್ಮಕ್ಕಿ ಗ್ರಾಮದ ನಿವಾಸಿಗಳಾದ snake ರಿಜ್ವಾನ್ ಅವರ ಮನೆಗೆ ಬಂದ ಅಪರೂಪದ ರಕ್ತ ಕನ್ನಡಿ ಹಾವು. ಇದು ವಿಷಕಾರಿ ಹಾವುಗಳಲ್ಲಿ ಒಂದಾದ ಈ ಹಾವು ಕಂಡುಬಂದಿದ್ದು ಉರಗ ತಜ್ಞರೊಬ್ಬರ ಮನೆಯಂಗಳದಲ್ಲಿ. ಕಳಸ ತಾಲೂಕಿನ ಉರಗತಜ್ಞ ರಿಜ್ವಾನ್ ಮನೆ ಆವರಣದಲ್ಲಿ ಅಪರೂಪದ ಹಾವೊಂದು ಕಾಣಿಸಿಕೊಂಡಿದೆ. ಇದನ್ನು ನೋಡಿದ ಅವರ ಪತ್ನಿ ಪತಿಗೆ ತಿಳಿಸಿದ್ದಾರೆ. ಇದನ್ನು ಗಮನಿಸಿದ ರಿಜ್ವಾನ್ ಹಾವನ್ನು ಸೇಫ್ ಆಗಿ ಹಿಡಿಯುವಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿದ ರಿಜ್ವಾನ್, ಇದು ಅಪರೂಪದ ಮತ್ತು ವಿಷಕಾರಿ ಹಾವುಗಳಲ್ಲಿ ಒಂದಾದ ಕೋರಲ್ snake, ಹವಳದ ಹಾವು ಎಂದು ಗುರುತಿಸಿಕೊಂಡಿದೆ. ಮಲೆನಾಡಲ್ಲಿ ಹಪ್ಪಟೆ ಹಾವು ಹಾಗೂ ರಕ್ತ ಕನ್ನಡಿ ಹಾವು ಎಂದೇ ಪ್ರಚಲಿತ. ಇದು ಅತ್ಯಂತ ವಿಷಕಾರಿ. ಆದರೆ ಈ ಹಾವು ಕಚ್ಚಿ ಸತ್ತವರ ಪ್ರಕರಣ ಕಡಿಮೆ. ಇದರಲ್ಲಿ ಹಲ್ಲುಗಳು ಮುಂಭಾಗದಲ್ಲಿ ತುಸು ಹೆಚ್ಚೇ ಬಾಗಿರುವ ಕಾರಣ ಇದು ಕಚ್ಚುವ ಸಂದರ್ಭದಲ್ಲಿ ವಿಷ ದೇಹಕ್ಕೆ ಸೇರುವುದು ಕಡಿಮೆ. ಪಶ್ಚಿಮ ಘಟ್ಟದಲ್ಲಿ ಈ ಹಾವು ಕಂಡುಬರುತ್ತವೆ. ವಿಶೇಷವೆಂದರೆ ಹಾವಿನ ಕೆಳಭಾಗ ಕೆಂಪು ಬಣ್ಣದಲ್ಲಿದ್ದು ಗಮನ ಸೆಳೆಯುತ್ತದೆ ಎನ್ನುತ್ತಾರೆ. snake ರಿಜ್ವಾನ್ ಅವರು ಸಾವಿರಕ್ಕೂ ಹೆಚ್ಚು ಹಾವುಗಳನ್ನು ಹಿಡಿದಿದ್ದಾರೆ. ಇವರು ಎಲ್ಲ ತರಹದ ಹಾವುಗಳನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೆಬ್ಬಾವು, ಕಾಳಿಂಗ ಸರ್ಪ, ನಾಗರ ಹಾವು, ಕನ್ನಡಿಯ ಹಾವು, ಇನ್ನು ಇತರ ಹಾವುಗಳನ್ನು ಹಿಡಿದು ಅರಣ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಕಾಡಿಗೆ ಬಿಟ್ಟಿದ್ದಾರೆ.
ಒಂಚೂರು ಚುಚ್ಚು ತಿರ್ಗಲ್ಲ ಪೇಪರ್ ತಗೊಂಡು ಹಾಂ
ವಿಡಿಯೋ. ಹಾ, ಬೇರೆ ಹೊಲ ಐತಾ?
ಇಲ್ಲಿದೆ. ಬಟ್
ಹಾ, ಅಂಗೋಟು ತರ. ನಾನು ರಾತ್ರಿ ಬರತ್ತ ನಮ್ಮ ಮನೆಯವ್ರು ಕೇಳೋಣ, ಗಾಂಚಿಲಿ ಅಂದ್ರೆ ಏನು? ಯಾಕೆ, ಏನಾಯ್ತು?
ಈಗ snake ರಿಜ್ವಾನ್ ಅವರು ಈ ರಕ್ತ ಕನ್ನಡಿ ಹಾವನ್ನು ಹಿಡಿಯುವ ಒಂದು
ಮಾರ,
ನೋಡಿ ನೋಡಿ
ಅಲ್ಲಿ ಒಳಗಡೆ ಹೊಟ್ಟೆ ಇದೆ ಮಾರ.
ಕೈ ಕಾಯಿ ಕಾಯಿ ಕಾಯಿ
ಬೂರ್ಲಿ ತಿರ್ತು ಬೂರ್ನಾ
ಜಪ
ಅಡ ಇಂಚುಂಡು ಮಂಡೆ.
ಭಾರಿ ಮರಳ ಉಂಟಂತೆ. ಏತನ್ ಪತ್ತ ಹದಿನೈದು ಅಡಿ ಉಂಡ
ರಟ್ಟದಪ್ಪು.
ಮರ್ಚಪ್ಪ ಅಡಿಗೆ ಉಂಡು ಮುಚ್ಚಲ್ ಕೊರ್ಲೆ ಮುಚ್ಚಲ್ ಕೊರ್ಲೆ
ಅದು ಮುಚ್ಚಳ ಅಂತ ರೊಟ್ಟು ಬೋರ್ಡು.
ಬೇಡ.
ನೆಕ್ಸ್ಟ್ ರೊಟ್ಟು.
ಇದು ಹಾವು ಹಿಡಿಯುವ ಲಕ್ಷಣ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.